ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಅಮೃತ. ಈ ದಿನ ನಾವು ಶ್ರೀ ಮುನೇಶ್ವರ ದೇವಸ್ಥಾನ, ಕಲಿಕೆರೆ ಗ್ರಾಮ, ಇದು ಚಿಕ್ಕ ತಿರುಪತಿಯಿಂದ 1.5 ಕಿಲೋಮೀಟರ್ ದೂರದಲ್ಲಿದೆ. 200 ವರ್ಷಗಳ ಪುರಾತನವಾದಂತಹ ದೇವಾಲಯ ಇದು. ಈಗ ಇದು ಇಂಪ್ರೂವ್ ಆಗಿದೆ. ಬನ್ನಿ, ಈ ಶಕ್ತಿ ಕ್ಷೇತ್ರವನ್ನ ಸಂದರ್ಶಿಸೋಣ.
ಈ ದೇವಸ್ಥಾನವನ್ನ ಕಟ್ಟೆಯ ಮೇಲಿರುವಂತಹ ಮುನೇಶ್ವರ ಅಂತಾನೂ ಕರೀತಾರೆ. ನೋಡಿ, ಇದೇ ಕೆರೆಯ ಕಟ್ಟೆ, ಇದ್ರ ಮೇಲಿರುವಂತಹ ದೇವಸ್ಥಾನ, ಅದಕ್ಕೆ ಕಟ್ಟೆ ಮುನೇಶ್ವರ ಅಂತಾನೂ ಕರೀತಾರೆ.
ನೀವು ಆರಾಧಿಸುವಂತಹ ಇಂಥ ಶಕ್ತಿ ದೇವಸ್ಥಾನಗಳನ್ನ ಇದ್ರೆ ನಮಗ್ ತಿಳಿಸಿ, ನಮ್ಮ ಚಾನೆಲ್ನಲ್ಲಿ ಪ್ರಸಾರ ಮಾಡ್ತೀವಿ. ಇಡೀ ಪ್ರಪಂಚಕ್ಕೆ ಈ ದೇವಸ್ಥಾನಗಳ ಪರಿಚಯವಾಗುತ್ತೆ.
ಅಲ್ಲಿ ಕಾಣ್ತಾ ಇರೋದೇ ಮುನೇಶ್ವರ ದೇವಸ್ಥಾನ, ಕಟ್ಟೆ ಮುನೇಶ್ವರ ಅಂತ ಕರೀತಾರೆ. ಸುತ್ತಮುತ್ತಲಿನ ಊರುಗಳಲ್ಲಿ ಗರ್ಭಿಣಿಯರು ಹರಕೆ ಹೊತ್ಕೊಳ್ತಾರೆ. ಅದರಲ್ಲೂ ಕೆಲವು ಮನೆತನದವರು ಪ್ರಮುಖವಾಗಿ ಹರಕೆನ ಹೊತ್ಕೊಳ್ತಾರೆ. ಸ್ವೀಟ್ ಪೊಂಗಲ್ ಮಾಡಿ ತಾಯಿ ಮಗು ಕ್ಷೇಮವಾಗಿರ್ಬೇಕು ಅಂತ ಹರಕೆ ಹೊತ್ಕೊಂಡು ಮಕ್ಕಳಾದ್ಮೇಲೆ ಹುಟ್ಟು ಕೂದಲನ್ನ ಕೊಟ್ಟು ಹರಕೆನ ತೀರಿಸ್ತಾರೆ. ತುಂಬಾ ಪ್ರಸಿದ್ಧಿ ಅದಕ್ಕೆ ಈ ದೇವಸ್ಥಾನ.
ಇದೇ ಕಲ್ಕೆರೆ ಗ್ರಾಮದ ಶ್ರೀಮತಿ ಕೊಡ್ತಿ ಲಕ್ಷ್ಮಮ್ಮ ಮತ್ತು ಬಸಪ್ಪನವರ
ಇವರ ತೋಟದ ಪಕ್ಕದಲ್ಲಿ ಆಲದ ಮರದ ಕೆಳಗಡೆ ಆ ಕಲ್ಲುಗಳನ್ನ ಇಟ್ಟು ಪೂಜೆ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇದು ದೈವ ಪ್ರೇರಣೆ ಇದೆ ಅಂತ ಇಲ್ಲಿ ಒಂದು ನಾಗರ ಹಾವು ಕೂಡ ಕಾಣಿಸ್ತಾ ಇರುತ್ತೆ, ಆದ್ರೆ ಯಾರು ಭಯ ಪಡೋದಿಲ್ಲ. ಇವರ ಸೊಸೆಯಾದಂತಹ ಗೋವಿಂದಮ್ಮನವರು, ಇವರಿಗೆ ತುಂಬಾ ಅನಾರೋಗ್ಯ ಇತ್ತು. ಆ ಅನಾರೋಗ್ಯ ಎಲ್ಲಿಯವರೆಗೂ ಅಂದ್ರೆ ಇವರ ಎರಡೂ ಕಾಲುಗಳು ವರ್ಕ್ ಆಗ್ತಾ ಇರ್ಲಿಲ್ಲ, ನಿಶಕ್ತಿಯಿಂದ ಇದ್ರು. ಇದೇ ದೇವರಲ್ಲಿ ಹರಕೆ ಕಟ್ಕೊಂಡಾಗ ಅವರು ಕನಸಲ್ಲಿ ಆನೆಯ ರೂಪದಲ್ಲಿ ಬಂದು ಪುಟ್ಟ 3 ಕಲ್ಲುಗಳನ್ನ ಅಭಿವೃದ್ಧಿ ಮಾಡಿ ಅಂತ ಹೇಳಿದ್ರು. ಅವರು ಅವರ ಮಗನಾದಂತಹ ಚಂದ್ರಹಾಸನಿಗೆ ಈ ಕನಸನ್ನ ವಿವರಿಸ್ತಾರೆ. ಆಗ ಅವರಲ್ಲಿ ದೈವಭಕ್ತಿಯುಂಟಾಗಿ ಆ ಪುಟ್ಟ 3 ಕಲ್ಲುಗಳಿತ್ತಲ್ವಾ, ಆ ಕಲ್ಲುಗಳನ್ನ ಫಸ್ಟ್ ಗುಡಿಯಾಗಿ ಮಾಡಿ ಕ್ರಮೇಣ ಇಂಪ್ರೂವ್ ಮಾಡಿ ಈಗ ನಾವು ನೋಡ್ತಾ ಇರುವಂತಹ ಈ ದೇವಸ್ಥಾನವಾಗಿದೆ. ಇದೇ ಮುನೇಶ್ವರ ಸ್ವಾಮಿಯವರ ಮೂಲ ಶಿಲೆಗಳು. ನಂತರ ಸ್ವಾಮಿಯವರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಲಾಯಿತು. ಇದರ ಉಸ್ತುವಾರಿ ವಹಿಸಿಕೊಂಡಿರುವ ಚಂದ್ರಹಾಸ್ನವರು ಈ ದೈವಾನುಗ್ರಹದಿಂದ ಕಡುಬಡತನದಿಂದ ಈಗ ಉತ್ತಮ ಸ್ಥಿತಿಯಲ್ಲಿದ್ದಾರೆ. ಪ್ರತಿದಿನ ಇದೇ ದೇವರ ಸೇವೆಯಲ್ಲೇ ಕಾಲ ಕಳೆಯುತ್ತಿದ್ದಾರೆ. ಇಲ್ಲಿ ಇವರ ಮನೆತನದಲ್ಲಿ ಯಾವುದೇ ಶುಭ ಕಾರ್ಯಕ್ಕೂ ಮುಂಚೆ ಈ ದೇವರಲ್ಲಿ ಕಂಪಲ್ಸರಿ ಹರಕೆನ ಹೊತ್ಕೊಳ್ತಾರೆ. ಇದು ವಂಶ ಪಾರಂಪರ್ಯವಾಗಿ ಬರ್ತಾ ಇದೆ.
ನಮಸ್ತೆ.
ನಮಸ್ತೆ.
ನಿನ್ನ ಹೆಸರು ಚಿನ್ನಿ?
ದೀಕ್ಷಿತಾ.
ನಿಮ್ಗೆ ಈ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತು?
ನಮ್ಮ ಮುತ್ತಜ್ಜಿ ಹೇಳಿದ್ರು.
ನಿಮ್ಮ ಅತ್ತಜಿ ಈಗ್ಲೂ ಇದಾರಾ?
ಹಾ, ಇದ್ದಾರೆ.
ಏನಂತ ಹೇಳಿದ್ರು?
ನಾವು ಬೋರ್ವೆಲ್ ಹಾಕ್ತಿದ್ವಿ, 5 ಟೈಮ್ಸ್ ಹಾಕಿದ್ವಿ. ಆಮೇಲೆ 6 ಟೈಮ್ ಹಾಕ್ತಿದ್ದಾಗ ನೀರ್ ಸಿಗ್ಲಿಲ್ಲ. ಆಗ ನಮ್ಮ ಅಜ್ಜಿ ಬೇಜಾರ್ ಮಾಡ್ಕೊಂಡ್ ಕುತ್ಕೊಂಡಿದ್ರು. ಒಂದ್ ಹುಡ್ಗ ಬಂದು, ಅಜ್ಜಿ ಯಾಕಜ್ಜಿ ಸಪ್ಪಕ್ ಕುತ್ಕೊಂಡಿದೀರ ಅಂದ್ರೆ, ಇನ್ನ ನೀರ್ ಸಿಕ್ಕಿಲ್ಲ ಅದಕ್ಕೆ. ಹೌದಾ, ನಾನ್ ನೋಡ್ತೀನಿ ಇರ್ರಿ ಅಂದ್ಬಿಟ್ಟು ಮಣ್ ಮುಟ್ಬಿಟ್ಟು ನೋಡ್ಬಿಟ್ಟು, ನೀರ್ ಬರುತ್ತೆ ಇರ್ರಿ ಅಜ್ಜಿ, ಅದ್ ಯಾವಾಗ ಬರುತ್ತೋ ಅಂತ ಹೇಳ್ದು. ಆಗಿಂದೆ ನೋಡೋಷ್ಟ್ರಲ್ಲಿ ನೀರ್ ಬಂತು. ಅಷ್ಟ್ರಲ್ಲಿ ಅವ್ರು ಮಾಯ ಆಗೋದ್ರು. ನಮ್ಮ ಅಜ್ಜಿ ಅನ್ಕೊಂಡ್ರು ಮುನೇಶ್ವರ ದೇವರೇ ಬಂದು ನಮ್ಗೆ ಬದುಕೋ ದಾರಿ ತೋರಿಸಿದ್ರು.
ನಿಂಗ್ ಮುನೇಶ್ವರ ದೇವ್ರಂದ್ರೆ ಇಷ್ಟನಾ?
ಹಾ, ನಮ್ಮ ಅಜ್ಜಿ ಹೇಳಿ ಹೇಳಿ ನಂಗೂ ಇಷ್ಟ.
Super, thank you.
Thank you.
ಸ್ನೇಹಿತರೆ, ಅಲಂಕಾರ ಆಗಿದೆ. ಬನ್ನಿ ದೇವರ ದರ್ಶನ ಮಾಡಿಕೊಂಡು ಧ್ಯಾನ ಮಾಡೋಣ.
ಅಮ್ಮ, ಈ ದೇವಸ್ಥಾನದಲ್ಲಿ ನಿಮ್ ತಂದೆ ಅವ್ರದ್ದು ಒಂದು ಮಿರಾಕಲ್ ಆಯ್ತು, ಅಂದ್ರೆ ವಿಸ್ಮಯ ಆಯ್ತು ಅಂತ ಹೇಳಿದ್ರಿ, ಅದನ್ನ ನಮ್ ಜೊತೆ ಹಂಚ್ಕೋತೀರಾ?
ಹೌದು, ಹಂಚ್ಕೊಂತೀನಿ.
ಹೇಳಿಮ್ಮ.
ಅವರು ಪೂಜೆ ಮಾಡಿ ಪ್ರಸಾದ ಕೊಟ್ಟು ತಿಂದು ಚಿಕ್ಕ ದೇವಸ್ಥಾನದ ಮೇಲೆ ಕೂತ್ಕೊಂಡು ಊಟ ಮಾಡ್ಕೊಂಡು ಬಂದಿದ್ದಾರೆ. ಆ ಊಟ ಮಾಡಿದ ತಕ್ಷಣನೇ ಅವ್ರು ಕೇವಲ ತಿಂದವ್ರಲ್ವ, ಅದರಿಂದ ಹುಷಾರಿಲ್ದಿರ ಆಗೈತೆ. ಅದು ಮತ್ತೆ ಬಂದು ಆಮೇಲೆ ಮನೆ ಹತ್ರ ಬರೋ ಹೊತ್ತಿಗೆ ಹುಷಾರಿಲ್ದಿರ ಆಗಿ ಬೇರೆಯವ್ರು ಕರ್ಕೊಂಬಂದು ಮನೆಯಲ್ಲಿ ಬಿಟ್ಟು ದೇವ್ರ ಮೇಲೆ ನಂಬಿಕೆ ಇಟ್ಟು ನಾನು ಈ ಥರ ಮಾಡಿದ್ದೀನಿ, ಪೂಜೆ ಊಟ ಕೇರ್ಲೆಸ್ ಆಗಿ ತಿಂದಿದ್ದಕ್ಕೆ ಅದಕ್ಕೆ ಬಂದು ದೇವ್ರದ್ದು ಕಾಣಿಕೆ ಕಟ್ಟಿ ಅಂತ ಹೇಳಿ ಅಲ್ಲೇ ಸ್ವಲ್ಪ ಕಡಿಮೆ ಆಗಿ ಅಲ್ಲೇ ಮತ್ತೆ ಇನ್ನೊಂದು ದಿನ ಪೂಜೆಗೆ ಮಾಡ್ಕೊಂಡಿದ್ದಾರೆ.
ಓಕೆ ಅಮ್ಮ, ಈಗ್ಲೂ ನೀವು ಆ ದೇವ್ರನ್ನ ನಂಬ್ತೀರಾ? ನಂಬಿ ಅರಸಿ ಪೂಜೆಗಳು ಮಾಡ್ತಾ ಇದ್ದೀರಾ?
ಮಾಡ್ತಾ ಇದ್ದೀನಿ, ನಾವು ಮಾಡ್ತಾ ಇದ್ದೀರಿ.
ಓ,
ಅವಾಗ ಚಿಕ್ಕದು ದೇವಸ್ಥಾನ ಇದ್ದಿದ್ದು, ಇವಾಗ ತುಂಬಾ ಚೆನ್ನಾಗಿದೆ ನೋಡೋಕೆ. ಬೇಕಾಗಿದ್ದೆಲ್ಲ ಮಾಡಿ ತಿನ್ಬೋದು. ತುಂಬಾ ನಂಬಿಕೆನೂ ಇದೆ ದೇವ್ರ ಮೇಲೆ, ನಮ್ಗಿದ್ದಾರೆ ದೇವ್ರು ಇದ್ದಾರೆ ಅಂತ ನಾವು ನಂಬಿಕೆ ಇಟ್ಕೊಂಡು ಇವಾಗ ವರ್ಷಕ್ಕೆ 2 ವರ್ಷ ಯಾವಾಗ 2-2 ಸಲ ಪೂಜೆ ಮಾಡ್ಕೊಂಡ್ ಬರ್ತೀವಿ. ನಂಬಿಕೆ ಇದ್ದಾಗ, ನಂಬಿಕೆ ನಮ್ಗಿರೋದ್ರಿಂದ ನಾವು ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ತುಂಬಾ ಜನ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಧನ್ಯವಾದಗಳಮ್ಮ.
ಇದು ದೇವಸ್ಥಾನಕ್ಕೆ ಬಂದವರು ಅಡುಗೆ ಮಾಡಿಕೊಳ್ಳುವಂತಹ ಜಾಗ, ತುಂಬಾ ವಿಶಾಲವಾಗಿದೆ. ಇಲ್ಲಿ ಮದುವೆಯಂತಹ ಶುಭ ಕಾರ್ಯಗಳು ಕೂಡ ನಡೆಯುತ್ತೆ. ಮುನೇಶ್ವರ ಸ್ವಾಮಿ ದೇವಸ್ಥಾನ ಅಂದ ಕ್ಷಣ ಎಲ್ಲರ ಮೈಂಡಲ್ಲೂ ಬಲಿ ಕೊಡ್ತಾರಲ್ವಾ, ಮತ್ತೆ ಇವ್ರ ಚಾನಲ್ ಅಲ್ಲಿ ಹೇಗ್ ತೋರಿಸ್ತಾ ಇದಾರೆ ಅನ್ಕೋತಾ ಇದ್ದೀರಾ? ಆ ಸ್ವಾಮಿಯಿಂದ ಬಂದಂತಹ ಸಂದೇಶವಿದೆ, ಎಚ್ಚರಿಕೆಯಿಂದ ಕೇಳಿಸ್ಕೊಳ್ಳೋಣ ಬನ್ನಿ. ದೇಶ ಕಾಲಮಾನಗಳ ಪ್ರಕಾರ ಬದಲಾವಣೆ ಸಹಜ. ಋಷಿಗಳು ಧ್ಯಾನ ಮಾಡುತ್ತಾ, ವೇದಗಳನ್ನು ಪಠಿಸುತ್ತಾ, ಹೋಮ ಹವನಗಳನ್ನು ಮಾಡುತ್ತಿರುವಾಗ ಇದೆಲ್ಲ ಕಷ್ಟ ನಮಗೆ ಆಗುವುದಿಲ್ಲ, ನಾವು ಮಾಂಸ ತಿನ್ನುವವರು ಎಂದು ಆಧ್ಯಾತ್ಮಿಕತೆಯ ಸುಳಿವೇ ಇಲ್ಲದೆ ಬದುಕುತ್ತಿರುವ ಜನಗಳಿಗಾಗಿ ಪರಮಾತ್ಮ ಕೆಲವೊಂದು ದೇವರುಗಳನ್ನು ಸೃಷ್ಟಿ ಮಾಡಿದ. ಇವರಿಗೆ ನೀವು ಬಲಿ ಕೊಟ್ಟು ಪೂಜೆ ಮಾಡಬಹುದು ಎಂದು ಭಕ್ತಿಯ ಬೀಜವನ್ನು ಬಿತ್ತಿದ. ಆದರೆ ಬೆಳೆಯುತ್ತಿರುವ ನಾಗರಿಕತೆಯಿಂದ, ಎಷ್ಟೋ ಮಹಾನುಭಾವರ ಅನುಗ್ರಹದಿಂದ ಬಲಿ ಕೊಡುವ ಅವಶ್ಯಕತೆ ಇಲ್ಲ, ಬಲಿಗಿಂತ ಭಕ್ತಿ ಮುಖ್ಯ ಎಂದು ಅರಿತಿದ್ದೇವೆ. ಇಂದು ಅದೇ ತರಹ ಭಕ್ತಿಯ ಕಡೆ ಸಾಗುತ್ತಿರುವಂತಹ ಒಂದು ದೇವಸ್ಥಾನವಿದು.
ನಮಸ್ತೆ ಅಮ್ಮ, ನಿಮ್ಮ ಹೆಸರು?
ನಮಸ್ತೆ. ರುಕ್ಕಮ್ಮ.
ಅಮ್ಮ, ನೀವು ಮುನೇಶ್ವರ ಸ್ವಾಮಿಗೆ ಪೂಜೆ ಮಾಡ್ತೀರಾ?
ಮಾಡ್ತೀರಿ,
ಈ ದೇವಸ್ಥಾನಕ್ಕೆ ಆಗಾಗ ಬರ್ತಾ ಇರ್ತೀರಾ?
ಬರ್ತೀರಿ.
ಈ ದೇವ್ರ ಬಗ್ಗೆ ನಿಮ್ಗೆ ಏನ್ ಗೊತ್ತಮ್ಮ?
ನಮ್ಗ ದೇವ್ರ ಬಗ್ಗೆ ಏನೋ ನಾವು ಅಂದ್ಕೊಂಡಿದ್ ನಡೀತದೆ, ನಮ್ಗ್ ನಂಬಿಕೆ.
ಅಮ್ಮ, ನೀವು ಈ ದೇವ್ರದ್ದು ಒಂದು ಕತೆ ಕೇಳಿಸ್ಕೊಂಡಿದ್ವಿ ಅಂತ ಹೇಳಿದ್ರಿ, ಆ ಕತೆ ನಮ್ ಜೊತೆ ಹಂಚ್ಕೋತೀರಾ?
ಅದೇ ನಮ್ಮಮ್ಮ ಹೇಳ್ತಾ ಇದ್ರು, ನಮ್ಮ ಅಜ್ಜಿ ಹೇಳ್ತಾ ಇದ್ದಿದ್ದನ್ನ. ಆಯಪ್ಪನು ಸಾರ ಮಾರ್ಗ ಹೋಗ್ತಾ ಇದ್ನಂತೆ, ಕುದುರೆ ಮೇಲೆ ಸಾರವಟ ರಥದಲ್ಲಿ. ಅದು ಕಣ್ಣಾರ ನೋಡ್ದಂತೆ 12 ಗಂಟೆ ರಾತ್ರಿನಾಗ. ಅದ್ ಹೇಳ್ತಾ ಇದ್ರು, ನಾವು ಅದು ಕೇಳಿಸ್ಕೊಂಡ್ವಿ.
ಅಮ್ಮ, ಸಾರ ಮಾರ್ಗ ಅಂದ್ರೆ ಈ ದೇವ್ರುಗಳು ಸಂಚಾರ ಹೋಗ್ತಾರೆ ಅಂದ್ರೆ ಈ ಮುನೇಶ್ವರ ಸ್ವಾಮಿ ಮುಂದೆ ಬೆಳಕು ತಗೊಂಡ್ ಹೋಗ್ತಾ ಇದ್ರೆ, ಪಂಜು ತಗೊಂಡ್ ಹೋಗ್ತಾ ಇದ್ರೆ ಅವ್ರ ಜೊತೆ ಕುದುರೆ ಮೇಲೆ ಈ ಸ್ವಾಮಿ ಅವರು ಸಂಚಾರ ಹೋಗ್ತಾ ಇದ್ರು.
ಬೆಳಕು, ಕುದುರೆ ಮೇಲೆ ಹೋಗ್ತಾ ಇದ್ರು
ಇದನ್ನ ಯಾರಮ್ಮ ನೋಡಿದ್ದು?
ನಮ್ಮ ಅಜ್ಜಿ.
ಓ, ಅದನ್ನ ನಿಮ್ಗೆ ಹೇಳಿದ್ದಾರೆ.
ಈ ದೇವ್ರನ್ನ ನಂಬಿದ್ರೆ ಮಕ್ಕಳು ಆಗುತ್ತೆ. ನಮ್ಮ ಅಮ್ಮನ್ಗೆ ಚಾನ ದಿವಸ ಮಕ್ಳಿಲ್ಲ, 17 ವರ್ಷ ಇಲ್ಲ ಮಕ್ಳು. ಆದ್ಮೇಲೆ ನಮ್ಮಪ್ಪ ಹೇಳ್ತಾ ಇದ್ರು ನಮ್ಕ, ಈ ಕನಸ್ನಾಗ ಬಂದ ಅಯ್ಯಪ್ಪನು ಅಜ್ಜಿನ ರೂಪದಲ್ಲಿ ಇದು ಇದು ಚಿನ್ನದ್ದು ಬೊಮ್ಮೆ ಕೊಟ್ಟನಂತೆ ನಮ್ಮ ಅಪ್ಪಾಗ ಕನಸಿನಲ್ಲಿ. ಆ ಬೊಮ್ಮೆ ನಮ್ಮ ಅಮ್ಮನ ಕೇಳಿದ್ನಂತೆ, ಹಿಂಗ್ ಬೊಮ್ಮೆ ಕೊಟ್ಟ ದೇವ್ರು ನಮ್ಗೆ ಮಕ್ಕಳಾಗುತ್ತೆ ಅಂತ. ಆವಾಗ ನಮ್ಮ ಅಣ್ಣ ಹುಟ್ಟಿದ್ದು. ಆಮೇಲೆ ನಾನು ಹುಟ್ಟಿದಾಗೂ ಆಯಪ್ಪ ನಮ್ಮ ಅಪ್ಪನ ಕಾಣಿಸಿ ಬಳೆ ತೊಡ್ಸಿ ಮಗುಕ ಅಂತ ಹೇಳ್ದ್ನಂತೆ ಅಜ್ಜಿದ ರೂಪದಲ್ಲಿ. ಆವಾಗ ನಮ್ಮಪ್ಪ ಹೇಳ್ದ್ನಂತೆ ಹೆಣ್ಣು ಮಗು ಆಗುತ್ತೆ ಅಂತ. ಆ ತರ ನಮ್ಮಣ್ಣ ನಾವು ಹುಟ್ಟಿದ್ದು.
ಓ, ನಿಮ್ ಮನೆಯಲ್ಲಿ ನೀವು ನಿಮ್ಮಣ್ಣ ಈ ದೇವರ ಅನುಗ್ರಹದಿಂದ ಹುಟ್ಟಿದ್ದು.
ಹುಟ್ಟಿದ್ದು.
ತುಂಬಾ ಧನ್ಯವಾದಗಳು. ನಮಸ್ತೆ.
ನಮಸ್ತೆ.
ಪ್ರತಿ ವರ್ಷ ಚಿಕ್ಕ ತಿರುಪತಿ ಜಾತ್ರೆಯ ಪ್ರಯುಕ್ತ ಈ ಸ್ವಾಮಿಯ ಹೆಸರಲ್ಲಿ ಪಾನಕ, ಮಜ್ಜಿಗೆ, ಕೋಸಂಬರಿಯನ್ನ ಹಂಚ್ತಾರೆ.
ಸ್ನೇಹಿತರೆ, ಇದು ಈ ಸಂಚಿಕೆಯ ನಮ್ಮ ಶಕ್ತಿ ಕ್ಷೇತ್ರದ ಶ್ರೀ ಮುನೇಶ್ವರ ಸ್ವಾಮಿ ದೇವಸ್ಥಾನದ ಮಹಿಮೆ. ಮತ್ತೊಂದು ಶಕ್ತಿ ಕ್ಷೇತ್ರದಲ್ಲಿ ನಾವು ಸಿಗೋಣ. ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೃತ.